ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಬಹಳ ಮುಖ್ಯವಾದಂಥ ವಿಚಾರನ ಮಾತಾಡೋಣ. ಅದು ಎಲ್ಲರಿಗೂ ಬೇಕಾದಂಥದ್ದು. ಆಸ್ತಿ ನೋಂದಣಿ ಮಾಡಿದ ತಕ್ಷಣ ಅದು ಅವ್ರ ಹೆಸ್ರಿಗೆ ಆಗಲ್ಲ, ಅವರು ಪ್ರಾಪರ್ಟಿ ಓನರ್ ಆಗಲ್ಲ ಅಂತ ಒಂದು ಮಹತ್ವದ ತೀರ್ಪನ್ನು ಸುಪ್ರೀಂ ಕೋರ್ಟ್ ಅವರು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಸೊ ಹಾಗಾದಾಗ ಏನಪ್ಪ ಈ ಥರ ಇದೆ, ಏನೇನು ಇಡಬೇಕು ನಾವು, ಯಾವ ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟು ಅಂತ ಮಾತಾಡೋಣ ಇವತ್ತು. ಆಗಲೇ ಹೇಳ್ದಾಗೆ ಆಸ್ತಿ ನೋಂದಣಿ ಆದ ತಕ್ಷಣ ಅದು ಅವ್ರದ್ದೇ ಆಗಲ್ಲ ಅಂತ ಅವ್ರು ಹೇಳ್ತಾವ್ರೆ. ಆಸ್ತಿ ಮೇಲೆ ಕಾನೂನುಬದ್ಧ ಹಕ್ಕನ್ನು ಹೊಂದಬೇಕು ಅಂದರೆ ಕೇವಲ ರಿಜಿಸ್ಟ್ರೇಷನ್ ಮಾಡಿದ್ರೆ ಸಾಕಾಗದು ಅಂತ ಸುಪ್ರೀಂ ಕೋರ್ಟ್ ಅವರು ಒಂದು ತೀರ್ಮಾನ ಮಾಡಿದ್ದಾರೆ. ಆಸ್ತಿ ನೋಂದಣಿ ಕ ದಾಖಲೆ ಸ್ವಯಂಚಾಲಿತವಾಗಿ ಮಾಲೀಕತ್ವವನ್ನು ಖಾತ್ರಿಪಡಿಸೋದಿಲ್ಲ, ಅಂದರೆ ಕನ್ಫರ್ಮ್ ಮಾಡಲ್ಲ ಓನರ್ಸ್ ಅವರೇ ಅಂತ ಅಂತ ಸಹ ಕೋರ್ಟು ಸ್ಪಷ್ಟನೆ ಸ್ಪಷ್ಟನೆ ಮಾಡಿದೆ. ಇದು ಯಾವುದೋ ಒಂದು ಕೇಸ್ ಇರುತ್ತೆ, ಅದ್ರ ಮೇಲೆ ಹಿಯರಿಂಗ್ ನಡೆದಿರುತ್ತೆ. ಸೊ ಹಾಗಾಗಿ ಈಗ ಆ ಆಸ್ತಿ ನಮ್ಮದು ಅನ್ನೋದಕ್ಕೆ ಬೇಕಾದಂತಹ ಮುಖ್ಯವಾದಂತಹ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗುತ್ತೆ ಅಂತ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಅದು ಮುಖ್ಯವಾಗಿ ನಾವು ಅದನ್ನು ಫ ಪಾಲಿಸಲೇಬೇಕಾಗುತ್ತೆ. ನೀವು ತಗೊಳ್ಳೋದಾಗಿರ್ಬೋದು, ಮುಂದೆ ಒಂದಿನ ಎಲ್ಲೇ ಪರ್ಚೇಸ್ ಮಾಡಿದ್ರೂ ಅನೇಕ ಮುಖ್ಯವಾದಂಥ ಡಾಕ್ಯುಮೆಂಟ್ಸ್ಗಳು ನೀವು ಹೊಂದಿರಲೇಬೇಕಾಗುತ್ತೆ. ಆಸ್ತಿ ಸ್ವಾಧೀನ ಕಾನೂನು ಅನುಗುಣವಾಗಿರಬೇಕು ಅಂದರೆ ಇದಕ್ಕೆ ಕೆಲವು ನಿರ್ದಿಷ್ಟವಾದಂತಹ ದಾಖಲಾತಿಗಳು ಕಡ್ಡಾಯವಾಗಿದೆ ಅಂತ ಸುಪ್ರೀಂ ಕೋರ್ಟು ಒತ್ತಿ ಹೇಳಿದೆ ಸ್ನೇಹಿತರೆ. ಅಂದರೆ ನಮ್ಮ ಆಸ್ತಿ ನಮಗೆ ಕಾನೂನು ಬದ್ಧ ಬದ್ಧವಾಗಿ ಅನುಗುಣವಾಗಿ ನಮ್ಮದೇ ಅಂತ ಆಗಬೇಕು ಅಂದರೆ, ಈಗ ಒಂದು ಹೊಸದೇನೋ ಪರ್ಚೇಸ್ ಮಾಡ್ತೀರಾ, ಆಗ ಅನೇಕ ದಾಖಲಾತಿಗಳು, ಇಂತಹ ದಾಖಲಾತಿಗಳು ಬೇಕೇ ಬೇಕು ಅಂತ ಸುಪ್ರೀಂ ಕೋರ್ಟ್ ಅವರು ತಿಳಿಸ್ತಾ ಇದ್ದಾರೆ. ಆ ಒಂದು ಡಾಕ್ಯುಮೆಂಟ್ಗಳ ಬಗ್ಗೆ ನಾವು ಇವತ್ತು ನೀಟಾಗಿ ಮಾತಾಡೋಣ. ಈ ಒಂದು ವಿಚಾರವಾಗಿ ನೀವು ಇದನ್ನು ವಿಡಿಯೋನ ಫುಲ್ ನೋಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸ್ತಿ ಮಾಲೀಕತ್ವಕ್ಕೆ ಮುಖ್ಯವಾಗಿ ಕಡ್ಡಾಯವಾದಂಥ ದಾಖಲಾತಿಗಳೇನಪ್ಪ ಅಂದರೆ, ಆಸ್ತಿಯ ಮೇಲೆ ಕಾನೂನುಬದ್ಧ ಹಕ್ಕನ್ನು ಸಾಧಿಸಲು ಈ ಕೆಳಗಿನ ದಾಖಲಾತಿಗಳು ನಾವು ಮುಖ್ಯವಾಗಿ ಬೇಕಾಗುತ್ತೆ. ಹೌದು, ಯಾವುದಪ್ಪ ಆ ಮುಖ್ಯವಾದ ದಾಖಲಾತಿಗಳು ಅಂತ ಮಾತಾಡಿದ್ರೆ ನಾನಿವಾಗ ಮಾರಾಟ ಪತ್ರ. ಮುಖ್ಯವಾಗಿ ಆಸ್ತಿಯ ಮಾರಾಟ ಮತ್ತು ವರ್ಗಾವಣೆಯನ್ನು ದೃಢೀಕರಣ ಮಾಡುವಂತಹ ಒಂದು ಕಾನೂನಿನ ದಾಖಲೆ ಇದು. ಮಾರಾರ ಮಾರಾಟಗಾರರಿಂದ ಖರೀದಿದಾರರಿಗೆ ಆಸ್ತಿ ವರ್ಗಾವಣೆನ ಸಾಬೀತುಪಡಿಸುತ್ತಂತೆ, ಅಂದರೆ ಕನ್ಫರ್ಮ್ ಮಾಡುತ್ತೆ ಅಂತ. ಆಸ್ತಿ ಮಾರಾಟ ಮತ್ತು ವರ್ಗಾವಣೆ ದೃಢೀಕರಣ ಮಾಡುವಂಥ ಪತ್ರಕ್ಕೆ ಮಾರಾಟ ಪತ್ರ ಅಂತ ಹೇಳ್ತೀವಿ. ಆ ಒಂದು ಮಾರಾಟ ಪತ್ರ ಈಗ ಕಡ್ಡಾಯವಾಗಿ ಬೇಕಾಗುತ್ತೆ ನಾವು ಯಾವುದೇ ಆಸ್ತಿನ ಅಥವಾ ಪ್ರಾಪರ್ಟಿ ಬಗ್ಗೆ ಓನರ್ಶಿಪ್ಪನ್ನು ಹೊಂದಬೇಕು ಅಂದರೆ. ಇನ್ನೊಂದು ಡಾಕ್ಯುಮೆಂಟ್ಸ್ ಏನು ಹೇಳ್ತಾರೆ ಅಂದರೆ ಮದರ್ ಡೀಡ್ ಅಂತ ಹೇಳ್ತಾರೆ. ಅಂದರೆ ಆಸ್ತಿಯ ಸಂಪೂರ್ಣ ಮಾಲೀಕತ್ವದ ಇತಿಹಾಸ ಒಳಗೊಂಡಿರುವಂತಹ ದಾಖಲೆ.
ಅಂದರೆ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದನ್ನು ತಿಳಿಸುವಂಥ ಒಂದು ದಾಖಲೆ. ಇದು ಆಸ್ತಿಯ ಮೇಲಿನ ಸಾಲ ಅಥವಾ ಇನ್ನಿತರ ಹೊರೆಗಳನ್ನು ಪತ್ತೆ ಹಚ್ಚೋದಕ್ಕೆ ಹುಡುಕುವಂತಹ ಒಂದು ಡಾಕ್ಯುಮೆಂಟ್ ಆಗಿದೆ. ಇದರ ಹೆಸರು ಬಂದು ಮದರ್ ಡೀಡ್ ಅಂತ ಹೇಳ್ತಾರೆ. ಅಂದರೆ ತಾಯಿ ಅಂತಲೇ ಹೇಳ್ಬೋದು. ಆ ಒಂದು ರೂಟ್ ಏನಿದೆ ಅದನ್ನು ತೋರಿಸುವಂತಹ ಒಂದು ಪತ್ರ ಈ ಒಂದು ಮದರ್ ಡೀಡ್ ಪತ್ರ ಆಗಿರುತ್ತೆ. ನೆಕ್ಸ್ಟ್ ಬಂದು ಮಾರಾಟ ಮತ್ತು ಖರೀದಿ ಒಪ್ಪಂದ ಮಾಡಿರುವಂಥದ್ದು. ಅಂದರೆ ಖರೀದಿದಾರರ ಮತ್ತು ಮಾರಾಟಗಾರರ ನಡುವಿನ ಒಪ್ಪಿಗೆಯ ನಿಯಮ ಮತ್ತು ಷರತ್ತುಗಳನ್ನ ವಿವರ ವಿವರಣೆ ಮಾಡುವಂಥ ಒಂದು ಡಾಕ್ಯುಮೆಂಟ್ ಆಗಿರುತ್ತೆ ಇದು. ನಾವು ಏನೇನು ಕಂಡೀಷನ್ಸ್ ಹಾಕಿರ್ತೀವಿ, ಯಾವ ರೀತಿ ದುಡ್ಡು ಕೊಟ್ಟಿರ್ತೀವಿ, ಯಾವ ರೀತಿ ದುಡ್ಡು ಇಸ್ಕೊಂಡಿರ್ತಾರೆ, ಅದನ್ನೆಲ್ಲ ಸ್ಪಷ್ಟವಾಗಿ ತಿಳಿಸುವಂತಹ ಒಂದು ಪತ್ರ ಮಾರಾಟ ಮತ್ತು ಖರೀದಿ ಒಪ್ಪಂದ. ಇದ್ರ ಮಧ್ಯೆ ಅಂದರೆ ಖರೀದಿದಾರರು ಮತ್ತು ತಗೊಂಡಿರೋರ ಮಧ್ಯೆ ನಡೆಯುವಂತಹ ಒಂದು ಡಾಕ್ಯುಮೆಂಟೇಷನ್ ಅಂತ ಏನು ಹೇಳ್ತೀವಿ, ಆ ಪತ್ರಕ್ಕೆ ನಾವು ಹೇಳ್ಬೋದು. ನೆಕ್ಸ್ಟ್ ಕಟ್ಟಡ ಅನುಮೋದನೆ ಯೋಜನೆ ಅಂದರೆ ಸ್ಥಳೀಯ ಸಂಸ್ಥೆ ಕಾನೂನುಗಳ ಅಡಿಯಲ್ಲಿ ಬರುವಂತಹ ಕಟ್ಟಡ ಮತ್ತು ಲೇಔಟ್ ಅನುಮೋದನೆ ಪಡೆದಿರುವಂತಹ ದಾಖಲಾತಿಗಳು. ಅಂದರೆ ನಾವೀಗ ಲೇಔಟ್ ಅಲಿಲೇಷನ್ಸ್ ಆಗಿದೆಯಾ, ಮತ್ತು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಅವರಿಗೆ ಪರ್ಮಿಷನ್ ಸಿಕ್ಕಿದೆಯಾ, ಈ ರೀತಿಯಾಗಿ ಸಿಗುವಂಥದ್ದು ಅಂದರೆ ಡಿ ಸಿ ಕನ್ವರ್ಷನ್ ಆಗಿದೆಯಾ, ಹಾಗೆಯೇ ಅಥವಾ ಆ ಒಂದು ಸ್ಥಳದ ಲೋಕಲ್ ಒಂದು ಪರ್ಮಿಷನ್ ಸಿಕ್ಕಿದೆಯಾ, ಅದೆಲ್ಲ ಬೇಕಾಗುತ್ತೆ. ನೆಕ್ಸ್ಟು ಸ್ವಾಧೀನ ಪ್ರಮಾಣ ಪತ್ರ ಅಂದರೆ ಬಿಲ್ಡರು ಖರೀದಿಸುವಾಗ ಆಸ್ತಿಯ ಸ್ವಾಧೀನ ದಿನಾಂಕನ ದೃಢೀಕರಣ ಮಾಡುವಂತಹದ್ದು ಮತ್ತು ಪೂರ್ಣಗೊಳಿಸುವಂತಹ ಪತ್ರ. ಕಟ್ಟಡನ ಸ್ಥಳೀಯ ನಿಯಮಗಳ ಅನುಗುಣವಾಗಿ ಮಾಡಿದಾರ, ಹೆಂಗ್ ಬೇಕಂಗೆ ಕಟ್ಟಿದಾರ. ನಾವು ನೋಡ್ಬೋದು ಈಗ ರಾಜಕಾಲುವೆ ಮೇಲೆ ಕಟ್ಕೊಂಡು ಅರ್ಧ ಆ ಕಡೆ ಅರ್ಧ ಆ ಕಡೆ ಅಪಾರ್ಟ್ಮೆಂಟ್ಸ್ಗಳಿರುತ್ತೆ, ಮಾರೋಗಿರ್ತಾರೆ ಈ ಥರ. ಆಮೇಲೆ ಖಾತಾ ಪ್ರಮಾಣ ಲಾಸ್ಟ್ ಬಂದು ಆಸ್ತಿ ಮಾಲೀಕತ್ವವನ್ನು ಸ್ಥಳೀಯ ಒಂದು ದಾಖಲಾತಿಗಳನ್ನ ನೋಂದಣಿ ಮಾಡುವಂಥದ್ದು ಖಾತೆ ನಿಮಗೆ ಗೊತ್ತೇ ಇದೆ, ಖಾತೆ ಮಾಡಿಸಿರ್ಬೇಕು. ಹಂಚಿಕೆ ಪತ್ರ, ಆಸ್ತಿನ ಖರೀದಿದಾರರಿಗೆ ಹಂಚಿಕೆ ಮಾಡಿರೋಂಥ ಒಂದು ದೃಢೀಕರಣ ಪತ್ರ ಏನು ಹೇಳ್ತೀವಿ ಅದು ಬೇಕಾಗುತ್ತೆ. ಸೊ ಇದು ನನಗೆ ತಿಳಿದಿರೋ ಮಟ್ಟಿಗೆ ನಿಮಗೆ ವಿಚಾರನ ತಿಳಿಸಿದ್ದೀನಿ. ದಯವಿಟ್ಟು ನೀವು ಇದನ್ನು ಇನ್ನೂ ಸ್ವಲ್ಪ ಕೂಲಂಕುಷವಾಗಿ ಡೀಟೇಲಾಗಿ ಲಾಯರನ್ನು ಭೇಟಿ ಮಾಡಿ ಅಥವಾ ನಿಮಗೆ ಗೊತ್ತಿರೋರನ್ನ ಭೇಟಿ ಮಾಡಿ ತಿಳ್ಕೊಂಡು ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.